10ನೇ ತರಗತಿ ಪರೀಕ್ಷೆಯಲ್ಲಿ 625ಕ್ಕೆ 625 ಅಂಕ ಗಳಿಸುವ ಮೂಲಕ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಬಾಗಲಕೋಟೆಯ ಮುಧೋಳ ಮೂಲದ ಸರ್ಕಾರಿ ಶಾಲೆ ವಿದ್ಯಾರ್ಥಿನಿ ಅಂಕಿತಾ ಬಸಪ್ಪ ಕಣ್ಣೂರರಿಗೆ ಎಲ್ಲೆಡೆಯಿಂದ ಪ್ರಶಂಸೆ ವ್ಯಕ್ತವಾಗಿದೆ. ಈ ನಡುವೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಅಂಕಿತಾ ಮತ್ತು ಅವರ ಪೋಷಕರೊಂದಿಗೆ ಮಾತನಾಡಿ ಆಕೆಯ ಸಾಧನೆಯನ್ನ ಪ್ರಶಂಸಿಸಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಓದಿದ ಅಂಕಿತಾ ಅವರ ಸಾಧನೆ ಬಗ್ಗೆ ಇಡೀ ರಾಜ್ಯವೇ ಹೆಮ್ಮೆ ಪಡೆಯುತ್ತೆ ಎಂದಿದ್ದಾರೆ. ವರದಿ ಇರ್ಫಾನ್, MAHAYUDDHA NEWS, Bagalkot.
Okay okay okay. ನನಗೆ ನೀನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ಯಲ್ಲ ಅಂತ ನನಗೊಂದು ಖುಷಿ ಅಷ್ಟೇ. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ. ಓಕೆ, ನೀನು ಬೆಂಗಳೂರು ಬಂದಾಗ you just call the same number. ನನ್ನ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ. I will meet you. ಯಾವಾಗ? Tuesday. What is the date? ಮಂಗಳವಾರನಾ? Okay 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 okay. ಹಾ, you ಕಾಲ್, ಈಗ ಈ ನಂಬರ್ಗೆ ಕಾಲ್ ಮಾಡಿ, ನಮ್ಮ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ, ನನ್ನ ಮನೆಗೆ ಬರುತ್ತೆ. ಹಾ, ಎನಿವೆ ದೇವ್ರು ಒಳ್ಳೇದು ಮಾಡಿ ಮರಿ. ಹಾ, ಕೊಡು ನಿಮ್ಮ ಅಪ್ಪ ಅಮ್ಮ ಕೊಡೋ ನಿಮಿಷ. ಕೊಡಿ ಕೊಡಿ ಕೊಡಿ. ನಮಸ್ಕಾರ, ಏನೇ ನಿಮ್ಮ ಹೆಸರು? ಬಸಪ್ಪ. ಏನು ವ್ಯವಸಾಯ ಮಾಡ್ತೀರಾ? ಓಕೆ, ಬಹಳ ಸಂತೋಷ. ನಿಮ್ಮ ಮಗಳು ಫಸ್ಟ್ ರ್ಯಾಂಕ್ ಬಂದಿದ್ದು, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ. ನಮ್ಗಂತೂ ಬಹಳ ಸಂತೋಷ. ಒಂದ್ ಹಳ್ಳಿ ಹೆಣ್ಮಗಳು ಓದಿದಾಳಲ್ಲ, ಅದು ನಮ್ಗೆ ಖುಷಿ. ಬೆಂಗಳೂರು ಬಂದಾಗ ಬಂದ್ ಭೇಟಿ ಮಾಡಿ. 14 ಬನ್ನಿ ನೋಡೋಣ. ಓಕೆ, ನಾನೆಲ್ಲ ನಾಮಿನೇಷನ್ ಮಂಡ್ಯಕ್ಕೆ ಹೋಗಿರ್ತೀನಿ.